ಎಲ್ಲರಿಗೂ ನಮಸ್ಕಾರ, ನಾನು ಗಗನ. ಇವತ್ತಿನ subhashita ಹೀಗಿದೆ. ಶಿರಃ ಶಾರ್ವಂ ಸ್ವರ್ಗಾತ್ ಪಶುಪತಿಶಿರಸ್ತಃ क्षितिधरम्, महीध्रादुत्तुङ्गात् ಅವನಿ ಅವನೇಶ್ಚಾಪಿ ಜಲಧಿम्, ಅಧೋऽಧೋ ಗಂಗೇಯಂ ಸಾ ಪದಮುಪಗತಾ ಸ್ತೋಕಮಥವಾ, ವಿವೇಕಭ್ರಷ್ಟಾನಾಂ ಭವತಿ ವಿನಿಪಾತಃ ಶತಮುಖಃ. ಅಂದರೆ ಸ್ವರ್ಗದಿಂದ ಶಿವನ ತಲೆಯ ಮೇಲೆ, ಪರ್ವತದ ಮೇಲಿಂದ ಶಿವನ ತಲೆಯಿಂದ, ಭೂಮಿಯ ಮೇಲಿನ ಎತ್ತರವಾದ ಪರ್ವತದಿಂದ ಮತ್ತು ಭೂಮಿಯಿಂದಲೂ ಸಮುದ್ರಕ್ಕೆ ಬಿದ್ದ ಗಂಗೆ ತನ್ನ ಅವನತಿಯಲ್ಲಿ ಸಣ್ಣ ಸ್ಥಿತಿಯನ್ನು ತಲುಪ್ತಾಳೆ. ಈ ರೀತಿಯಾಗಿ ಅತಿಯಾದ ಆತ್ಮವಿಶ್ವಾಸದಿಂದ ಭ್ರಷ್ಟರಾದ ಜನರು ನೂರಾರು ರೀತಿಯಲ್ಲಿ ಬೀಳುತ್ತಲೇ ಇರ್ತಾರೆ ಅನ್ನೋದು ಈ ಶ್ಲೋಕದ ಅರ್ಥ.